Welcome to Jaanu's vlogs and recipes. Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮೀಶೋದಲ್ಲಿ ಇವಾಗ ಟ್ರೆಂಡಿಂಗಲ್ಲಿ ನಡೀತಿರುವಂತಹ ಡ್ರೆಸ್ಗಳ ಫೋಟೋಸ್ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಡ್ರೆಸ್ಗಳು ಅಂತ. ಬೆಲೆನೂ ಅಷ್ಟೇ ತುಂಬ ಕಡಿಮೆ. ಮೀಶೋದಲ್ಲಿ ಯಾಕೆ ಇಷ್ಟೊಂದು ಕಡಿಮೆಗೆ ಇಷ್ಟೊಂದು ಚೆನ್ನಾಗಿರುವಂಥ ಡ್ರೆಸ್ಗಳನ್ನ ಸೇಲ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲೂ ಕೂಡ ಈ ಥರ ಡ್ರೆಸ್ಗಳು ಸಿಗೋದಿಲ್ಲ, ಇಷ್ಟೊಂದು ಕಡಿಮೆಗೂ ಕೂಡ ಯಾರೂ ಕೊಡೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ ಡ್ರೆಸ್ಗಳು. ಹಾಗೆ ಕಲರ್ ಕಾಂಬಿನೇಷನ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ಕಲರ್ ಕಾಂಬಿನೇಷನ್, ಒಳ್ಳೆ ಮ್ಯಾಚಿಂಗ್ ಮಾಡಿ ಕೊಟ್ಟಿದ್ದಾರೆ ನೋಡಿ. ರಾಯಲ್ ಬ್ಲೂ ಇರ್ಬೋದು, ಬ್ಲೂ ಇರ್ಬೋದು, ನೇವಿ ಬ್ಲೂ ಇರ್ಬೋದು, ಈ ಥರ ಕಲೆಕ್ಷನ್ಗಳು ತುಂಬ ಜಾಸ್ತಿ ಮೀಶೋದಲ್ಲಿ ಅಂತಲೇ ಹೇಳ್ಬೋದು. ಕೋ ಹಾರ್ಡ್ ಸೆಟ್ ಕೂಡ ತುಂಬ ಚೆನ್ನಾಗಿದೆ, ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಹಾಗೆ 2 ಪೀಸಸ್ ಸೆಟ್ ಕುರ್ತಾ ಆಗಿರ್ಬೋದು ಅಥವಾ ದುಪ್ಪಟ ಆಗಿರ್ಬೋದು, 2 ಪೀಸಸ್ ಸೆಟ್ ಆಗಿರುತ್ತೆ. ನಂತರ ದುಪ್ಪಟ, ಟಾಪು ಮತ್ತು ಬಾಟಮ್, ಇದು 3 ಪೀಸಸ್ ಸೆಟ್ ಆಗಿರುತ್ತೆ. ಹಾಗೆ ಗೌನ್ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಸ್ಟಿಚಿಂಗ್ ಮಾಡಿಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್, ಪ್ಯಾಟ್ರನ್ಗಳು ತುಂಬ ಚೆನ್ನಾಗಿ ನಮಗೆ ರೆಡಿ ಮಾಡಿ ಕೊಟ್ಟಿರ್ತಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಷ್ಟೊಂದು ಕಡಿಮೆ ರೇಟ್ಗೆ ಹೊರ್ಗಡೆ ತಗೋಬೇಕು ಅಂದರೆ ಎಲ್ಲೂ ಕೊಡಲ್ಲ. ಇಷ್ಟೊಂದು ಕಡಿಮೆ ರೇಟ್ಗೆ ನಮಗೆ ಹೊರಗಡೆ ಅಂಗಡಿಗಳಲ್ಲಿ ಎಲ್ಲೂ ಕೂಡ ಸಿಗಲ್ಲ. ಅಷ್ಟೊಂದು ಕಡಿಮೆ ಬೆಲೆಗೆ ಈ ಮೀಶೋ ಆ್ಯಪಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಬರೀ ಡ್ರೆಸ್ ಅಂತಲ್ಲ, ಇಯರಿಂಗ್ಸ್ ಆಗಿರ್ಬೋದು, ಹಾಗೆ ಏರ್ ಕ್ಲಿಪ್ಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಕೂಡ ಆಗಿರ್ಬೋದು, ಸಿಕ್ಕಾಪಟ್ಟೆ ಕಡಿಮೆ ರೇಟಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮೀಶೋದಲ್ಲಿ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತೇನೆ. ತುಂಬ ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು ಮೀಶೋದಲ್ಲಿ. ನನಗಂತೂ ಒಂದು ಫೇವ್ರೇಟ್ ಆ್ಯಪ್ ಅಂದರೆ ಅದು ಮೀಶೋ ಆ್ಯಪೇ. ಶಾಪಿಂಗ್ ಆ್ಯಪಲ್ಲಿ ತುಂಬ ಚೆನ್ನಾಗಿ ಕಡಿಮೆ ಬೆಲೆಗೆ ಈ ಆ್ಯಪಲ್ಲಿ ಸಿಗುತ್ತೆ. ಸೊ ನೀವೇನಾದರೂ ಮೀಶೋ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೂ ಮಾಡ್ಕೊಳ್ಳಿ. ಹಾಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗುತ್ತೆ. Thank you for watching. Thank you so much.